Mangalore ನಲ್ಲಿ ನಡೆದ ದುರಂತ, ಮಣ್ಣು ಕುಸಿದು ಕಾರ್ಮಿಕರು ಸಿಲುಕಾಕೊಂಡಿದ್ದ ಪ್ರಕರಣದಲ್ಲಿ ಓರ್ವನನ್ನ ಆಲ್ರೆಡಿ ರಕ್ಷಣೆ ಮಾಡಲಾಗಿದೆ. ಮತ್ತೋರ್ವನಿಗಾಗಿ ಮಳೆಯ ನಡುವೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮುಂದುವರೆದಿದೆ. ಓರ್ವ ಕಾರ್ಮಿಕನನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ರಕ್ಷಣಾ ತಂಡ. ಮತ್ತೋರ್ವನಿಗಾಗಿ ಇದೀಗ ಶೋಧ ಕಾರ್ಯ ಮುಂದುವರೆದಿದೆ. ಮಳೆಯ ನಡುವೆ ಕೂಡ ರೋಚಕ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ಅಲ್ಲಿನ ಸಿಬ್ಬಂದಿ. ಮಣ್ಣಿನ ಅಡಿ ಸಿಲುಕಿದವನಿಗೆ ಆಕ್ಸಿಜನ್ ಪೂರೈಕೆ ಮಾಡಲಾಗ್ತಾ ಇದೆ. ಮೂರು ಗಂಟೆ ಆಗೋಯ್ತು ಮಣ್ಣು ಕುಸಿದು ಬಿದ್ದು. ಸತತ ಮೂರು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ಎಡಬಿಡದೆ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ. ಅಲ್ಲಿಂದ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಕಟ್ಟಡ ನಿರ್ಮಾಣಕ್ಕಾಗಿ ಗುಂಡಿ ಅಗೆದಿತ್ತು ಸಂಸ್ಥೆ.
ಈಗ ದೃಶ್ಯದಲ್ಲಿ ಗಮನಿಸಬಹುದು,
ಖಾಸಗಿ ಸಂಸ್ಥೆಯಿಂದ ಈ ಗುಂಡಿಯನ್ನ ಅಗೆಯಲಾಗಿತ್ತು.
ಈಗ ದೃಶ್ಯದಲ್ಲಿ ಗಮನಿಸಬಹುದು ಶ್ರೀಪದ್, ಓರ್ವ ಕಾರ್ಮಿಕ
ಮಣ್ಣು ಕುಸಿದು ಕಾರ್ಮಿಕರು ಸಿಲುಕಾಕೊಂಡಿದ್ರು. ಇದೀಗ ಓರ್ವ ಕಾರ್ಮಿಕನ ರಕ್ಷಣೆ ಆಗಿದೆ. ಮತ್ತೋರ್ವನಿಗಾಗಿ ಇದೀಗ ಶೋಧ ಕಾರ್ಯ ಮುಂದುವರೆದಿದೆ. ಎನ್ಡಿಆರ್ಎಫ್ ತಂಡದಿಂದ ನಿರಂತರ ಕಾರ್ಯಾಚರಣೆ ಆಗ್ತಾ ಇರುವುದನ್ನ ಗಮನಿಸ್ತಾ ಇದ್ದೀರಿ. ಮಳೆಯ ನಡುವೆ ಕೂಡ ಕಾರ್ಯಾಚರಣೆಯನ್ನ ನಿಲ್ಲಿಸದೆ ಮುಂದುವರೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಆ ಕಾರ್ಮಿಕರು, ಕಾರ್ಮಿಕರ ಕೆಲ ಕುಟುಂಬಸ್ಥರು ಕೂಡ ಆಗಮಿಸಿದ್ರು. ಸ್ಥಳದಲ್ಲೇ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಕೂಡ ಬೀಡು ಬಿಟ್ಟಿದ್ದಾರೆ. ಒಂದಷ್ಟು ನೇರ ಪ್ರಸಾರದ ಹಾಗೆ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರೋದು ಹೇಗೆ ಅಂತ ಹೇಳಿ. ಆ ಮಣ್ಣಿನ ಅಡಿ ಸಿಲುಕಾಕೊಂಡಿರುವ ವ್ಯಕ್ತಿಗೆ, ಆ ಕಾರ್ಮಿಕನಿಗೆ ಹೊರಗಡೆಯಿಂದಲೇ ಆಕ್ಸಿಜನ್ ಅನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಸಹಜವಾಗಿ ಅವಶೇಷದ ಅಡಿಯಲ್ಲಿ, ಆ ಮಣ್ಣಿನ ಅಡಿಯಲ್ಲಿ ಸಿಲುಕಾಕೊಂಡಿದ್ದಾಗ ಉಸಿರಾಟಕ್ಕೆ ತೊಂದರೆ ಆಗುವ ಸಾಧ್ಯತೆಗಳು ಹೆಚ್ಚು. ಹೀಗಾಗಿ ಆತನನ್ನ ಬದುಕಿ ಉಳಿಸ್ಕೊಳ್ಳುವ ಪ್ರಯತ್ನದ ಭಾಗವಾಗಿ ಆಕ್ಸಿಜನ್ ಪೂರೈಕೆ ಮಾಡಲಾಗ್ತಾ ಇದೆ. ಕಾರ್ಮಿಕನ ಪತ್ತೆಗೆ ರಕ್ಷಣಾ ತಂಡದಿಂದ ಕಾರ್ಯಾಚರಣೆ ಮುಂದುವರೆದಿದೆ. ಕಾಂಕ್ರೀಟ್ ಗೋಡೆಗೆ ರಂಧ್ರ ತೆಗೆದು ಕಾರ್ಮಿಕನನ್ನ ಪತ್ತೆ ಹಚ್ಚಲಾಗಿದೆ. ಮಣ್ಣಿನ ಅಡಿಯಲ್ಲಿರುವ ಕಾರ್ಮಿಕನಿಗೆ ವೈದ್ಯರಿಂದ ಡ್ರಿಪ್ಸ್ ಕೂಡ ಹಾಕಲಾಗಿದೆ. ಕಾರ್ಮಿಕನ ಪತ್ತೆಗೆ ರಕ್ಷಣಾ ಕಾರ್ಯಾಚರಣೆ ಒಂದು ಕಡೆ ಸಾಗ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲೇ ಸ್ಥಳದಲ್ಲೇ ಬೀಡು ಬಿಟ್ಟಿರುವ ವೈದ್ಯರ ತಂಡ ಕೂಡ ಆತನ ಆರೋಗ್ಯದ ಮೇಲೆ ನಿಗಾ ಇಟ್ಟಿದ್ದಾರೆ. ಈಗಷ್ಟೇ ಗಮನಿಸ್ತಾ ಇದ್ವಿ, ಹೊರಗಡೆಯಿಂದ ಆಕ್ಸಿಜನ್ ಪೂರೈಕೆ ಮಾಡಲಾಗ್ತಾ ಇರೋದು. ಮತ್ತೊಂದು ಕಡೆಯಲ್ಲಿ ಇದೀಗ ಆತನಿಗೆ ಡ್ರಿಪ್ಸ್ ಕೂಡ ಹಾಕ್ತಿದ್ದಾರೆ ವೈದ್ಯರ ತಂಡ. ಅದರ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮಳೆ ನಡುವೆ ಕೂಡ ಇದೆಲ್ಲಾ ಕಾರ್ಯಾಚರಣೆ ಸತತವಾಗಿ ಮುಂದುವರೆದಿದೆ. ಆತನನ್ನ ರಕ್ಷಣೆ ಮಾಡುವ ಸತತ ಪ್ರಯತ್ನ ಮಾಡಲಾಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಸ್ಥಳದಿಂದ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ. ದಿನೇಶ್, ದೃಶ್ಯಗಳನ್ನ ತೋರಿಸ್ತಾ ಸದ್ಯಕ್ಕೆ ಯಾವ ರೀತಿ ಸಾಗ್ತಾ ಇದೆ ಕಾರ್ಯಾಚರಣೆ ವಿವರಿಸಬಹುದಾ?
ಶ್ವೇತಾ, ಮಣ್ಣಿನಡಿಯಲ್ಲಿ ಸಿಲುಕಿರುವಂತಹ ಕಾರ್ಮಿಕರ ರಕ್ಷಣೆಗೆ ಏನು ಶೋಧ ಕಾರ್ಯ ಆಗ್ತಾ ಇರುವಂಥದ್ದು. ಈಗಾಗಲೇ ಓರ್ವನ ರಕ್ಷಣೆ ಮಾಡಲಾಗಿದೆ, ಮತ್ತೋರ್ವನ ರಕ್ಷಣೆಗಾಗಿ ಏನು ಕಾರ್ಯಾಚರಣೆಗಳು ಕೂಡ ನಡೀತಾ ಇರುವಂಥದ್ದು. ಅಂದರೆ ಮಣ್ಣಿನ ಗೋಡೆ ಏನಿದೆ ಅದರ ಈ ಕಡೆ ಏನು ಕಾಂಕ್ರೀಟ್ ತಡೆಗೋಡೆ ಕೂಡ ಇರುವಂಥದ್ದು. ಹೀಗಾಗಿ ಕಾಂಕ್ರೀಟ್ ತಡೆಗೋಡೆಯನ್ನು ಕೊರೆದು, ಅಂದ್ರೆ ಕಾಂಕ್ರೀಟ್ನ ಕಾಂಕ್ರೀಟ್ನ ತಡೆಗೋಡೆಯಲ್ಲಿ ರಂಧ್ರವನ್ನು ಕೊರೆದು ಕೊರೆದು ಆ ಮೂಲಕವಾಗಿ ಆತನಿಗೆ ಡ್ರಿಪ್ಸ್ ಕೊಡುವಂಥ ವ್ಯವಸ್ಥೆಗಳು ಕೂಡ ಆಗ್ತಾ ಇರುವಂಥದ್ದು. ಅಂದ್ರೆ ಇಲ್ಲೇ ವೈದ್ಯಾಧಿಕಾರಿಗಳ ತಂಡ ಕೂಡ ಇದೆ. ವೈದ್ಯಾಧಿಕಾರಿಗಳು ಏನು ಅವ್ರಿಗೆ ಅವನಿಗೆ ಡ್ರಿಪ್ಸ್ ನೀಡುವಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿ.
ಸಿಗ್ತಾ ಇರುವ ಪ್ರಕಾರ ಆತ ಬದುಕಿದ್ದಾನೆ, ಆತನ ಚಲನವಲನ ಇದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಮಣ್ಣಿನಡಿ ಸಿಲುಕಿಕೊಂಡಿದ್ದ ಕಾರ್ಮಿಕನಿಗೆ ಈ ಭಾಗದಲ್ಲಿದ್ದಂತಹ ಏನು ತಡೆಗೋಡೆ ಇತ್ತು, ತಡೆಗೋಡೆಯಲ್ಲಿ ರಂಧ್ರ ಕೊರೆದು ಆ ಮೂಲಕ ವೈದ್ಯರು ಡ್ರಿಪ್ಸ್ ಕೂಡ ನೀಡಿರುವಂತದ್ದು. ಸತತ ಕಾರ್ಯಾಚರಣೆಗಳು ಕೂಡ ನಡೀತಾ ಇರುವಂತದ್ದು. ಒಂದ್ ಒಂದ್ ಕಡೆ ಅಗ್ನಿಶಾಮಕ ದಳದವರೇ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಪಡೆ ಆಗಿರ್ಬೋದು, ಎನ್ ಡಿ ಆರ್ ಎಫ್ ಪಡೆ ಆಗಿರ್ಬೋದು, ನಿರಂತರವಾದಂತಹ ಈ ರೀತಿಯಾದಂತಹ ಕಾರ್ಯಾಚರಣೆಗಳು ಸಾಗ್ತಾ ಇರುವಂತದ್ದು. ಆ ಜಿಲ್ಲಾ ವೈದ್ಯಾಧಿಕ ವೈದ್ಯಾಧಿಕಾರಿಗಳು ಕೂಡ ಸ್ಥಳದಲ್ಲಿ ಇರುವಂತದ್ದು. ಜೊತೆಗೆ ಆ ಏನು ದಕ್ಷಿಣ ಕನ್ನಡ ಜಿಲ್ಲಾ ಆ ಜಿಲ್ಲಾಧಿಕಾರಿಗಳು ಕೂಡ ಇದ್ದು ಒಂದಷ್ಟು ನಿರ್ದೇಶನಗಳನ್ನು ಕೂಡ ನೀಡ್ತಾ ಇರುವಂತದ್ದು. ವೈದ್ಯಾಧಿಕಾರಿಗಳ ತಂಡ ಇದೆ. ಅಂದ್ರೆ ಆ ಈ ಕಡೆಯಿಂದ ಮತ್ತೊಂದು, ಈಗ ನೀವೀಗ ಮತ್ತೊಂದು ದೃಶ್ಯ ಗಮನಿಸಬಹುದು. ಅಂದ್ರೆ ಎನ್ ಡಿ ಆರ್ ಎಫ್ ಪಡೆ ಕೂಡ ಈ ಒಂದು ಘಟನೆಯಾದ ನಂತರ ಬಂದಿರುವಂತದ್ದು. ಘಟನೆಯಾದ ನಂತರ ಎನ್ ಡಿ ಆರ್ ಎಫ್ ಪಡೆ ಈ ಭಾಗ, ಅಂದ್ರೆ ಒಂದು ಕಡೆ ಮಣ್ಣಿನ ಆ ಭಾಗ ಇದೆ, ಅಲ್ಲಿ ಆತನನ್ನ ಆ ಮಣ್ಣನ್ನು ಸರಿಸಿ ಆತನನ್ನು ರೆಸ್ಕ್ಯೂ ಮಾಡುವಂತ ಕಾರ್ಯ ಆಗ್ತಿದೆ. ಈಗ ಮತ್ತೊಂದು ಕಡೆ ಅಂದ್ರೆ ಗೋಡೆ ಈ ಕಡೆ ಏನಿದೆ, ಎನ್ ಡಿ ಆರ್ ಎಫ್ ಪಡೆ ಏನಿದೆ ಅವರು ಕೂಡ ಈಗ ಈ ಭಾಗದಲ್ಲಿ ಆ ಕಾಂಕ್ರೀಟ್ ಏನು ತಡೆಗೋಡೆ ಇದೆ ಅದರ ರಂಧ್ರ ಕೊರೆಯುವಂತ ಕೆಲಸಕ್ಕೂ ಕೂಡ ಮುನ್ನ ಮುಂದಾಗಿರುವಂತದ್ದು. ರಂಧ್ರ ಕೊರೆದು ಆತನಿಗೆ ಆ ಮೂಲಕವಾಗಿ ಆಕ್ಸಿಜನ್ ಸಪ್ಲೈ ಮಾಡುವಂತ ಒಂದಷ್ಟು ಪ್ರಯತ್ನಗಳು ಕೂಡ ಸಾಗ್ತಾ ಇರುವಂತದ್ದು. ಅಂದ್ರೆ ಆತನನ್ನು ಹೇಗಾದ್ರೂ ಓರ್ವನನ್ನು ಈಗಾಗಲೇ ಸುರಕ್ಷಿತವಾಗಿ ಹೊರತೆಗೆಯಲಾಗಿದೆ. ಹೀಗಾಗಿ ಮತ್ತೋರ್ವನನ್ನು ಕೂಡ ಹೊರತೆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ಏನು ರಂಧ್ರ ಕೊರೆದು ಆತನಿಗೆ ಆಕ್ಸಿಜನ್ ನೀಡುವಂತ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಸ್ಥಳದಲ್ಲಿ ಎಸ್ ಡಿ ಆರ್ ಎಫ್ ಇದೆ, ಎನ್ ಡಿ ಆರ್ ಎಫ್ ಇದೆ, ಜೊತೆಗೆ ಅಗ್ನಿಶಾಮಕ ದಳದವರಿದ್ರು, ಎಲ್ಲರೂ ಕೂಡ ಹರಸಾಹಸ ಪಡ್ತಿದ್ದಾರೆ. ಹೇಗಾದ್ರೂ ಆತನನ್ನು ರಕ್ಷಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲ ಕೂಡ ಎಲ್ಲರೂ ಕೂಡ ಸನ್ನದ್ಧರಾಗಿ ಕೆಲಸ ಮಾಡ್ತಾ ಇರುವಂತದ್ದು. ಈ ಒಂದು ಘಟನೆ ಏನಿದೆ ಇದು ಒಂದು ಒಂದೂವರೆ ಸುಮಾರಿಗೆ ನಡೆದಿರುವಂತದ್ದು. ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾನೆ ಇದೆ. ಮೊದಲು ಓರ್ವ ಕಾರ್ಮಿಕನನ್ನು ರಕ್ಷಿಸಿ ಈಗಾಗಲೇ ಎರಡನೇ ಕಾರ್ಮಿಕನಿಗಾಗಿ ಬಹಳಷ್ಟು ಏನು ಶೋಧ ಕಾರ್ಯಗಳು ಕೂಡ ಮಾಡ್ತಾ ಇರುವಂತದ್ದು. ಆ ಭಾಗದಲ್ಲಿ ಅಗ್ನಿಶಾಮಕ ದಳದವರು ನೋಡ್ತಾ ಇರ್ಬೋದು, ಮಣ್ಣನ್ನು ಎತ್ತಿ ಈ ಕಡೆ ಹಾಕ್ತಿರುವಂತ ದೃಶ್ಯಗಳನ್ನು ಕೂಡ ನೋಡ್ತಾ ಇರ್ಬೋದು. ಒಂದಷ್ಟು ಮಣ್ಣು ಏನು ಈ ಕಡೆ ಹಾಕುವುದಕ್ಕೆ ಬಹಳಷ್ಟು ಅಡೆತಡೆಗಳಿದ್ರು. ಅಂದ್ರೆ ಆರಂಭದಲ್ಲಿ ಆ ಸರದಾಗಿ ಆದ್ರೂ ಕೂಡ ನಂತರ
ಕಾರ್ಮಿಕ ದಿನೇಶ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಆ ಇನ್ನೂ ಕೂಡ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವ ಕಾರ್ಮಿಕನಿಗೆ ಕಾಣ್ಲಿಕ್ಕೆ ಸಿಗ್ತಾ ಇದ್ದಾನ? ಈತನ ಕಮ್ಯುನಿಕೇಶನ್ ಆಗ್ತಾ ಇದೆಯಾ ರಕ್ಷಣಾ ತಂಡದ ಜೊತೆಯಲ್ಲಿ?
ಆ ಸ್ಮಿತಾ, ಆತನ ಚಲನವಲನ ಗೊತ್ತಾಗಿದೆ ಅಂತ ಹೇಳಲಾಗ್ತಿದೆ ಮತ್ತು ಆತ ಅಲ್ಲಿಗೆ ಕಾಣ್ಲಿಕ್ಕೆ ಸಿಕ್ಕಿದ್ದಾನೆ. ಅಂದ್ರೆ ಆತ ಎಲ್ಲಿರುವುದು ಅಂತ ಪತ್ತೆ ಹಚ್ಚಿ ಬಳಿಕ ಆತನಿಗೆ ಇರುವಂತ ಜಾಗಕ್ಕೆ ಈ ಭಾಗ ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಈ ಭಾಗದಲ್ಲಿ ತಡೆಗೋಡೆ ಇದೆ, ಕಾಂಕ್ರೀಟ್ ತಡೆಗೋಡೆ ಇದೆ. ತಡೆಗೋಡೆಯನ್ನು ಕೊರೆದು ಆತನಿಗೆ ಡ್ರಿಪ್ಸ್ ಅನ್ನು ಕೂಡ ನೀಡಿರುವಂತದ್ದು. ಹೀಗಾಗಿ ಆತನ ಪತ್ತೆ ಈಗಾಗಲೇ ಹಚ್ಚಲಾಗಿದೆ. ಪತ್ತೆ ಹಚ್ಚಿ ಆತನಿಗೆ ಡ್ರಿಪ್ಸ್ ಅನ್ನು ಕೂಡ ಆರೋಗ್ಯ ಇಲಾಖೆಯವರು ಕೂಡ ನೀಡಿರುವಂತದ್ದು. ಜೊತೆಗೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಅಂದ್ರೆ ಆ.
ಆತನನ್ನು ಸುರಕ್ಷಿತವಾಗಿ ಹೊರತೆಗೆದ ಬಳಿಕ ಆರಂಭಿಕವಾಗಿ ಪ್ರಾಥಮಿಕ ಚಿಕಿತ್ಸೆಗೆ ಏನೆಲ್ಲ ಬೇಕು ಆ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ಬೋದು. ಅಂದ್ರೆ ಸ್ಟ್ರಕ್ಚರ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಎಲ್ಲವನ್ನು ಕೂಡ ಆರೋಗ್ಯ ಇಲಾಖೆಯವರು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಜೊತೆಗೆ ಎರಡೂ ಭಾಗದಲ್ಲಿ ಅಂದ್ರೆ ನೀವೀಗ ತಡೆಗೋಡೆ ನೋಡ್ತಿದ್ರಿ, ಆದ್ರೆ ಆ ಭಾಗದಲ್ಲೂ ಕೂಡ ಕಾರ್ಯಾಚರಣೆ ಆಗ್ತದೆ. ಈ ಭಾಗದಲ್ಲಿ ಈ ಭಾಗದಲ್ಲಿ ಎನ್ ಡಿ ಆರ್ ಎಫ್ ಪಡೆ ಏನಿದೆ ಅವರು ರಂಧ್ರ ಕೊರೆಯುವ, ಅಂದ್ರೆ ಆ ಕಾಂಕ್ರೀಟ್ ಏನೋ ಅಡ್ಡ ಗೋಡೆ ಏನಿದೆ ಅದಕ್ಕೆ ರಂಧ್ರ ಕೊರೆಯುವಂತ ಪ್ರಯತ್ನ ಮಾಡ್ತಿದ್ರೆ, ಆ ಭಾಗದಲ್ಲಿ ಅಗ್ನಿಶಾಮಕ ದಳದವರು ಏನಿದ್ದಾರೆ ಅವರು ಮಣ್ಣನ್ನು ತೆರವುಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಮ ಈಗಷ್ಟೇ ಜೋರಾದಂತ ಮಳೆ ಬಂದಿತ್ತು, ಒಂದಷ್ಟು ಕಾರ್ಯಾಚರಣೆಗೆ ತೊಡಕಾಗಿತ್ತು. ಸದ್ಯ ಮಳೆ ಬಿಟ್ಟಿರುವಂತದ್ದು. ಹೀಗಾಗಿ ಮಳೆ ಬಿಟ್ಟ ನಂತರ ಆ ಭಾಗದಲ್ಲಿದ್ದಂತ ಮಣ್ಣನ್ನು ಈ ಕಡೆಗೆ ಒಂದು ಸರಿಸುವಂತ, ಅಂದ್ರೆ ಈ ಕಡೆ ಹಾಕುವಂತ ಕೆಲಸವನ್ನು ಕೂಡ ಅಗ್ನಿಶಾಮಕ ದಳದವರು ಮಾಡ್ತಾ ಇರುವಂತದ್ದು. ಆದ್ರೆ ಆ ಬಹಳಷ್ಟು ಇಕ್ಕಟ್ಟಿನ ಪ್ರದೇಶ ನೋಡ್ಬೋದು. ಒಂದು ಕಡೆಯಲ್ಲಿ ಮಣ್ಣಿನ ಗೋಡೆ ಅಡ್ಡ ಇದೆ, ಮತ್ತೊಂದು ಕಡೆಯಲ್ಲಿ ಕಾಂಕ್ರೀಟ್ ಏನೋ ಗೋಡೆ ಇರುವಂತದ್ದು, ನಡುವಲ್ಲಿ ಈ ಕಾರ್ಮಿಕ ಸಿಲುಕಿ ಹಾಕಿಕೊಂಡಿರುವಂತದ್ದು.
ಹ್ಮ್
ಹೀಗಾಗಿ ಬಹಳಷ್ಟು ಹರಸಾಹಸ ಪಟ್ಟು, ಅಂದ್ರೆ ಇಕ್ಕಟ್ಟಿನ ಜಾಗದಲ್ಲಿ ನಿಂತು ಏನೋ ಅಗ್ನಿಶಾಮಕ ದಳದವರು ಮಣ್ಣನ್ನು ಸರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಓರ್ವ ಕಾರ್ಮಿಕನನ್ನು ಈಗಾಗಲೇ ಜೀವಂತವಾಗಿ ಹೊರ ಹೊರತೆಗೆಯಲಾಗಿದೆ. ಹೀಗಾಗಿ ಮತ್ತೋರ್ವನನ್ನು ಜೀವಂತವಾಗಿ ಹೊರತೆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸತತ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಯಾಕಂದ್ರೆ ಆ ಮಣ್ಣು ಏನೋ ರಂಧ್ರ, ಗೋಡೆಗೆ ರಂಧ್ರ ಕೊರೆಯುವಂತ ಸಂದರ್ಭದಲ್ಲಾಗಿರುವುದು, ಆ ಕಡೆ ಆ ಹಾರೆಗಳನ್ನು ಬಳಸಿ ಮಣ್ಣನ್ನು ತೆರವುಗೊಳಿಸುವಂತಹ ಸಂದರ್ಭ ಆಗಿರುವುದು. ಯಾವುದೇ ರೀತಿಯಾಗಿ ಒಳಗೆ ಸಿಲುಕಿಕೊಂಡಿರುವಂತಹ ಕಾರ್ಮಿಕರಿಗೆ ಪೆಟ್ಟಾಗಬಾರ್ದು, ಆತ ಸುರಕ್ಷಿತವಾಗಿರ್ಬೇಕು ಅನ್ನುವಂಥ ಕಾರಣವಾಗಿ ಬಹಳಷ್ಟು ಜಾಗರೂಕತೆಯಿಂದಲೂ ಕೂಡ ಈ ಒಂದು ಕಾರ್ಯಾಚರಣೆಗಳು ಕೂಡ ಸಾಗ್ತಾ ಇರುವಂತದ್ದು. ಆ ಸ್ಥಳದಲ್ಲೇ ನೀವೀಗ ಗಮನಿಸಬಹುದು, ಅಲ್ಲಿ ಜಿಲ್ಲಾಧಿಕಾರಿಗಳಾಗಿರುವುದು, ಆರೋಗ್ಯ ಆರೋಗ್ಯಾಧಿಕಾರಿ ತಿಮ್ಮಯ್ಯನವರಾಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಇದು ಕಾರ್ಯಾಚರಣೆಯನ್ನು ನಿರಂತರವಾಗಿ ಗೊಳಿಸ್ತಾ ಇರುವಂತದ್ದು. ಈಗ ಈ ಒಂದು ಘಟನೆ ನಡೆದು ಒಂದು ಮೂರು ಮೂರುವರೆ ತಾಸು ಆಯಿತು. ಹಾಗಾಗಿ ಈ ಏನೋ ಕಾರ್ಯಾಚರಣೆ ವೇಗ ಕೂಡ ಪಡೆದುಕೊಂಡಿರುವಂಥದ್ದು. ಹೇಗಾದ್ರೂ ಮಾಡಿ ಆತನನ್ನು ಬದುಕಿಸಲೇಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಾಚರಣೆ ವೇಗವನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಇನ್ನು ಈ ಸಿಲುಕಿಕೊಂಡಿರುವಂಥ ಕಾರ್ಮಿಕ ಏನಿದ್ದಾನೆ ಈತ ಬಿಹಾರ ಮೂಲದವನು ಅಂತ ಹೇಳಲಾಗ್ತದೆ. ಈ ಒಂದು ಕಟ್ಟಡ ಕಾಮ ಕಾಮಗಾರಿಯಲ್ಲಿ ಮೂಲಕ ಏನೋ ಬಿಹಾರ ಮೂಲದ ಕಾರ್ಮಿಕರು ಹೆಚ್ಚಾಗಿ ತೊಡಗಿಸಿಕೊಂಡಿದ್ರು. ಈಗಾಗಲೇ ಒಬ್ಬ ಅಂದ್ರೆ ಓರ್ವ ಕಾರ್ಮಿಕ ಜೀವಂತವಾಗಿ ಹೊರ ತೆಗೆಯಲಾಗಿದೆ, ಸುರಕ್ಷಿತವಾಗಿ ಆತನನ್ನು ಆಸ್ಪತ್ರೆಗೂ ಕೂಡ ಸಾಗಿಸಲಾಗಿದೆ. ಆತ ರಾಜಕುಮಾರ್ ಅನ್ನುವಂಥ ಕಾರ್ಮಿಕ. ಈಗ ಒಳಗೆ ಸಿಲುಕಿ ಹಾಕಿಕೊಂಡಿರುವ ಕಾರ್ಮಿಕ ಏನಿದೆ ಆತ ಅದೇ ಏನೋ ಚಂದನ್ ಕುಮಾರ್ ಅನ್ನುವಂಥ ಕಾರ್ಮಿಕ. ಈಗಾಗಲೇ ಈಗ ಆ ಕಡೆಯಿಂದ ನೋಡ್ಬೋದು, ಏನು ಅಗ್ನಿಶಾಮಕ ದಳದವರು ಏನು ಮಣ್ಣನ್ನು ಸರಿಸುವಂತ ನಿರಂತರ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಆ ಭಾಗದಲ್ಲಿ ಆ ನಿರಂತರವಾಗಿ ಮಣ್ಣನ್ನು ಸರಿಸುವಂತಹ ಕಾರ್ಯ ಮಾಡ್ತಿದ್ದಾರೆ. ಆದ್ರೆ ಮಣ್ಣನ್ನು ಸರಿಸುವಂತ ವೇಳೆಯಲ್ಲಿ ಆ ಭಾಗದಿಂದ ಗೋಡೆ ಮತ್ತಷ್ಟು ಕುಸಿಯುವಂತ ಸಾಧ್ಯತೆ ಇದೆ. ಹೀಗಾಗಿ ಬಹಳಷ್ಟು ಎಚ್ಚರಿಕೆಯಿಂದ ಜಾಗರೂಕತೆಯಿಂದಲೂ ಕೂಡ ಮಣ್ಣನ್ನು ಸರಿಸ್ತಾ ಇರುವಂತದ್ದು.
ಈ ಒಂದು.
ರೈಟ್ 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 ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಡಿ ಎಚ್ ಒ ಕೂಡ ಸ್ಥಳದಲ್ಲಿದ್ದಾರೆ, ಜಿಲ್ಲಾಧಿಕಾರಿಗಳು ಕೂಡ ಸ್ಥಳದಲ್ಲಿದ್ದಾರೆ.
ಗಮನಿಸಬಹುದು ಶ್ರೀಪಾದ್, ಓರ್ವ ಕಾರ್ಮಿಕರನ್ನು ಮಣ್ಣು ಏನೋ ಮಣ್ಣಿನಿಂದ ತೆಗೆದು ಅವನನ್ನು ಆಂಬುಲೆನ್ಸ್ಗೆ
ಹಾಗೆ ಆ ಮಣ್ಣಿನ ಅಡಿ ಸಿಲುಕಿರುವ ಕಾರ್ಮಿಕನಿಗೆ ವೈದ್ಯಕೀಯ ಸಪೋರ್ಟ್ ಅನ್ನ ಕೂಡ ನೀಡಲಾಗ್ತಾ ಇದೆ. ಆತ ಮಣ್ಣಿನ ಅಡಿ ನಿರಂತರವಾಗಿ ಮೂರಕ್ಕೂ ಹೆಚ್ಚು ತಾಸಿನಿಂದ ಸಿಲುಕಾಕೊಂಡಿರೋದ್ರಿಂದಾಗಿ ಆತನ ಆರೋಗ್ಯದಲ್ಲಿ ಏರುಪೇರಾಗಬಾರ್ದು ಅನ್ನೋ ಕಾರಣಕ್ಕೆ ಆತನಿಗೆ ವೈದ್ಯರ ತಂಡ ನಿರಂತರವಾಗಿ ಆತನ ಆರೋಗ್ಯದ ಮೇಲೆ ಕೂಡ ನಿಗಾ ಇಟ್ಟಿದೆ.
ಈಗ ದೃಶ್ಯದಲ್ಲಿ ಗಮನಿಸಬಹುದು, ಓರ್ವ ಕಾರ್ಮಿಕರನ್ನು ಹೊರತೆಗೆಯಲಾಗಿರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು ಶ್ರೀಪಾದ್, ಓರ್ವ ಕಾರ್ಮಿಕರನ್ನು ಅವನನ್ನು ಆಂಬುಲೆನ್ಸ್ಗೆ ಶಿಫ್ಟ್ ಮಾಡುವಂತ ಕಾರ್ಯಗಳು ಕೂಡ
ನೇರ ಪ್ರಸಾರದ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರುವ ಸ್ಥಳದಿಂದ.
ಈಗ ದೃಶ್ಯದಲ್ಲಿ ಗಮನಿಸಬಹುದು, ಓರ್ವ ಕಾರ್ಮಿಕರನ್ನು ಹೊರತೆಗೆಯಲಾಗಿರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು ಶ್ರೀಪಾದ್, ಓರ್ವ ಕಾರ್ಮಿಕರನ್ನು.
ನಾಲ್ಕು ವಿಭಿನ್ನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಏಕಾಏಕಿ ಮಣ್ಣು ಕುಸಿದು ಕಾರ್ಮಿಕರು ಸಿಲುಕಾಕೊಂಡಿದ್ದ ಸಂದರ್ಭ, ಓರ್ವನನ್ನ ರಕ್ಷಣೆ ಮಾಡಿದ ಸಂದರ್ಭ, ಹಾಗೆ ಈ ಘಟನೆ ವಿಚಾರ ತಿಳಿದ ತಕ್ಷಣ ಕುಟುಂಬಸ್ಥರು ಕೂಡ ದೌಡಾಯಿಸಿದ್ರು ಆ ಘಟನಾ ಸ್ಥಳಕ್ಕೆ. ಅವರಲ್ಲಿರುವ ಆತಂಕ ಅದೆಲ್ಲವನ್ನ ಕೂಡ ಗಮನಿಸ್ತಿದ್ದೀರಿ. ಹಾಗೆ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವ ಮತ್ತೋರ್ವ ಕಾರ್ಮಿಕನಿಗಾಗಿ ತೀವ್ರ ಶೋಧ, ಹಾಗೆ ಆತನನ್ನ ರಕ್ಷಣೆ ಮಾಡುವ ಪ್ರಯತ್ನ ಕೂಡ ಸತತವಾಗಿ ನಡೀತಾ ಇದೆ. ನಮ್ಮ ಪ್ರತಿನಿಧಿ ದಿನೇಶ್ ಅಲ್ಲಿಂದ ಮಾಹಿತಿಯನ್ನ ನೀಡ್ತಾ ಇದ್ರು. ಕಾಂಕ್ರೀಟ್ ಗೋಡೆ ಏನ್ ಗಮನಿಸ್ತಾ ಇದ್ದೀವಿ, ಆ ಕಾಂಕ್ರೀಟ್ ಗೋಡೆಯ ಅಡಿಯಲ್ಲಿ ಆತ ಸಿಲುಕಾಕೊಂಡಿದ್ದಾನೇನೋ ಮಾಹಿತಿ. ಹೀಗಾಗಿ ಅಲ್ಲಿಂದಲೇ ರಂಧ್ರವನ್ನ ಕೊರೆದು ಆತನಿಗೆ ಬೇಕಾದ ಉಸಿರಾಟಕ್ಕೆ ಬೇಕಾದ ಆಕ್ಸಿಜನ್ ಸಪ್ಲೈ, ಹಾಗೆ ಆತನಿಗೆ ಬೇಕಾದ ವೈದ್ಯಕೀಯ ಸಪೋರ್ಟ್ ಅನ್ನ ಕೂಡ ನೀಡಲಾಗ್ತಾ ಇರೋದು. ಆತನನ್ನ ಶತಾಯ ಗತಾಯ ಬದುಕಿಸಿಕೊಂಡು ಬರುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ.